ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಕರ್ತವ್ಯವಾಗಿದೆ ಮುಳ್ಳುಗಳ ಕಾಡನ್ನು ಸಮಾಪ್ತಿ ಮಾಡಿ ಹೂದೋಟವನ್ನು ಮಾಡುವುದು. ಇದರಿಂದಲೇ ನಂಬರ್ ಒನ್ ಕುಟುಂಬ ಯೋಜನೆಯಾಗುತ್ತಂತೆ ತಮ್ಮ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸ್ತಾರಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಕುಟುಂಬ ಯೋಜನೆಯ ಫಸ್ಟ್ ಕ್ಲಾಸ್ ಶಾಸ್ತ್ರವು ಯಾವುದಾಗಿದೆ ಮತ್ತು ಹೇಗೆ? ಗೀತೆಯು ಕುಟುಂಬ ಯೋಜನೆ ಫಸ್ಟ್ ಕ್ಲಾಸ್ ಶಾಸ್ತ್ರವಾಗಿದೆ. ಯಾಕೆಂದ್ರೆ ಗೀತೆಯ ಮುಖಾಂತರವೇ ತಂದೆಯು ಅನೇಕ ಧರ್ಮಗಳನ್ನು ವಿನಾಶ ಮಾಡಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಗೀತೆಯಲ್ಲಿಯೇ ಭಗವಂತನ ಮಹಾವಾಕ್ಯವಿದೆ, ಕಾಮ ಮಹಾಶತ್ರು. ಯಾವಾಗ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನ ಪಡೆಯುತ್ತೀರೋ ಆಗ ಕುಟುಂಬ ಯೋಜನೆಯು ಸ್ವತಃವಾಗಿಯೇ ಆಗುತ್ತೆ. ಇದು ಒಬ್ಬ ತಂದೆಯ ಕಾರ್ಯವಾಗಿದೆಯೇ ಹೊರತು ಯಾವುದೇ ಮನುಷ್ಯನದ್ದಲ್ಲ. ಓಂ ಶಾಂತಿ. ಶಿವ ಭಗವಾನುವಾಚ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಈ ಪ್ರಪಂಚಕ್ಕೆ ಆಸುರಿ ಪ್ರಪಂಚ ಎಂದು ಹೇಳಲಾಗುತ್ತೆ. ಹೊಸ ಪ್ರಪಂಚವನ್ನು ದೈವಿ ಪ್ರಪಂಚ ಎಂದು ಹೇಳಲಾಗುತ್ತೆ. ದೈವಿ ಪ್ರಪಂಚದಲ್ಲಿ ಮನುಷ್ಯರು ಬಹಳ ಕಡಿಮೆ ಇರುತ್ತಾರೆ. ಈಗ ಈ ರಹಸ್ಯವನ್ನು ಸಹ ಯಾರಿಗಾದರೂ ತಿಳಿಸಬಹುದು.
ತಂದೆ ತಿಳಿಸ್ತಾರೆ, ನನ್ನನ್ನು ಕರೆದಿರುವುದೇ ಬಂದು ಕುಟುಂಬ ಯೋಜನೆಯನ್ನು ಮಾಡಿ, ಅರ್ಥಾತ್ ಪತಿತ ಕುಟುಂಬಗಳನ್ನು ಹಿಂತಿರುಗಿ ಕರೆದುಕೊಂಡು ಹೋಗಿ ಪಾವನ ಕುಟುಂಬಗಳನ್ನು ಸ್ಥಾಪನೆ ಮಾಡಿ ಅಂತ. ಬಾಬಾ, ನೀವು ಬಂದು ಪತಿತ ಪ್ರಪಂಚವನ್ನು ವಿನಾಶ ಮಾಡಿ ಪಾವನ ಪ್ರಪಂಚವನ್ನು ರೂಪಿಸಿ. ಇದು ತಂದೆಯದೇ ಯೋಜನೆಯಾಗಿದೆ. ಅದನ್ನು ನೋಡುವುದರಿಂದಲೇ ಮನಸ್ಸಿಗೆ ಖುಷಿಯಾಗುತ್ತದೆ ಮತ್ತು ಲಕ್ಷ್ಮೀನಾರಾಯಣರನ್ನು ನೋಡುವುದರಿಂದಲೇ ನಿಮ್ಮ ಮನಸ್ಸಿಗೆ ಖುಷಿಯಾಗುತ್ತದೆ ಎಲ್ಲವೇ? ಅಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿರುತ್ತಾರೆ. ಆದ್ದರಿಂದ ಈ ಕುಟುಂಬ ಯೋಜನೆಯ ಯುಕ್ತಿಯು ನಾಟಕದಲ್ಲಿ ನಿಗದಿಯಾಗಿದೆ. ನೀವು ಮಕ್ಕಳು ತಿಳಿಸಬೇಕಾಗಿದೆ, ಪಾರಲೌಕಿಕ ತಂದೆಯಂತೂ ಸತ್ಯಯುಗಿ ಯೋಜನೆಯನ್ನು ಫಸ್ಟ್ ಕ್ಲಾಸ್ ಆಗಿ ಮಾಡುತ್ತಾರೆ. ಮುಳ್ಳುಗಳ ಕಾಡನ್ನೇ ಸಮಾಪ್ತಿ ಮಾಡುತ್ತಾರೆ. ಇಡೀ ಬಿದುರಿನ ಕಾಡಿಗೆ ಬೆಂಕಿ ಬೀಳುತ್ತದೆ. ಈ ಕಾರ್ಯವು ತಂದೆಯದೇ ಆಗಿದೆ, ಮತ್ಯಾರೂ ಮಾಡುವುದಕ್ಕೆ ಸಾಧ್ಯವಿಲ್ಲ ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿಗಳು ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರುತ್ತದಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಸಹ ಹೇಳ್ತೀರಿ, ಹೇ ಪತಿತ ಪಾವನ ಬನ್ನಿ ನಮ್ಮನ್ನ ಪಾವನ ಮಾಡಿ. ಅದನ್ನಂತೂ ತಂದೆಯೇ ಮಾಡಲು ಸಾಧ್ಯ. ಒಂದು ದೇವಿ ದೇವತಾ ಧರ್ಮವೇ ಪಾವನವಾಗುತ್ತೆ, ಉಳಿದೆಲ್ಲವೂ ಸಮಾಪ್ತಿಯಾಗುತ್ತೆ. ಸತ್ಯುಗದಲ್ಲೇ ಈ ಯೋಜನೆಯಾಗುತ್ತೆ ಅಂದಾಗ ಅಲ್ಲಿರುವುದೇ ದೇವತಾ ವಂಶ. ಆದರೆ ಶೂದ್ರರು ಯಾರು ಇರುವುದಿಲ್ಲ. ಇದು ಬಹಳ ದೊಡ್ಡ ಫಸ್ಟ್ ಕ್ಲಾಸ್ ಯೋಜನೆಯಾಗಿದೆ. ಬಾಕಿ ಎಲ್ಲವೂ ಸಮಾಪ್ತಿಯಾಗುತ್ತೆ. ಈ ತಂದೆಯ ಯೋಜನೆಯನ್ನ ಬಂದು ತಿಳಿದುಕೊಳ್ಳಿ. ಈ ಮಾತನ್ನ ಕೇಳಿ ನಿಮ್ಮ ಮೇಲೆ ಬಲಿಹಾರಿಯಾಗಿ ಬಿಡುತ್ತಾರೆ. ತಂದೆಯು ಹೇಳ್ತಾರೆ, ಈ ಮಂತ್ರಿ ಮುಂತಾದವರೆಲ್ಲರೂ ನಿರ್ವಿಕಾರಿ ಯೋಜನೆಯನ್ನ ಮಾಡಲು ಹೇಗೆ ಸಾಧ್ಯ? ತಂದೆಯು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರು ಈ ಯೋಜನೆಯನ್ನ ಮಾಡುವ ಸಲುವಾಗಿಯೇ ಬರ್ತಾರೆ. ಅದಕ್ಕಾಗಿ ಉಳಿದೆಲ್ಲ ಧರ್ಮಗಳನ್ನ ಸಮಾಪ್ತಿ ಮಾಡಿಬಿಡುತ್ತಾರೆ. ಪ್ರತಿಯೊಂದು ಮಾತು ಬೇಹದ್ದಿನ ತಂದೆಯ ಕೈಯಲ್ಲಿಯೇ ಇದೆ. ಅವರು ಹಳೆಯ ಪ್ರಪಂಚವನ್ನ ಹೊಸ ಪ್ರಪಂಚವನ್ನಾಗಿ ಮಾಡ್ತಾರೆ.
ನಾಟಕದನುಸಾರವಾಗಿ ಏನು ನಡೆಯುತ್ತದೆಯೋ ಅದು ಚೆನ್ನಾಗಿಯೇ ಇದೆ. ಇದನ್ನು ಯಾರಿಗಾದರೂ ತಿಳಿಸಿಕೊಡಲು ಸಹಜವಾಗಿದೆ. ಎಲ್ಲರ ಗಮನ ತಂದೆಯ ಕಡೆ ಸೆಳೆಯುವಂತವಾಗಬೇಕು. ಇದು ತಂದೆಯ ಕರ್ತವ್ಯವೇ ಆಗಿದೆ. ಆದರೆ ಈ ಕರ್ತವ್ಯವನ್ನು ತಂದೆಯು ಮೇಲೆಯೇ ಕುಳಿತು ಮಾಡಲು ಆಗುವುದಿಲ್ಲ. ಯಾವಾಗ ಧರ್ಮ ಗ್ಲಾನಿಯಾಗುತ್ತದೆಯೋ, ಆಸುರಿ ರಾಜ್ಯವಾಗುತ್ತದೆಯೋ ಆಗ ನಾನು ಬಂದು ಇದೆಲ್ಲವನ್ನು ಸಮಾಪ್ತಿ ಮಾಡಿ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆಂದು ತಂದೆಯು ತಿಳಿಸುತ್ತಾರೆ. ಮನುಷ್ಯರಂತೂ ಅಜ್ಞಾನ ನಿದ್ರೆಯಲ್ಲಿ ಮಲಗಿದ್ದಾರೆ. ಇದೆಲ್ಲವೂ ವಿನಾಶವಾಗಿ ಬಿಡುತ್ತದೆ. ಯಾರು ನಿರ್ವಿಕಾರಿಯಾಗುತ್ತಾರೆಯೋ ಆ ಕುಟುಂಬಗಳೇ ಬಂದು ರಾಜ್ಯ ಮಾಡುತ್ತವೆ. ಬ್ರಹ್ಮನ ಮುಖಾಂತರ ಸ್ಥಾಪನೆ ಎಂಬ ಗಾಯನವಿದೆ. ಯಾವುದರ ಸ್ಥಾಪನೆ? ಇಂತಹ ಕುಟುಂಬ ಈಗ ಈ ಯೋಜನೆಯು ನಡೆಯುತ್ತಿದೆ. ಯಾರು ಯಾವ ಬ್ರಹ್ಮ ಕುಮಾರ ಕುಮಾರಿಯರು ಪವಿತ್ರರಾಗುತ್ತಾರೆಯೋ ಅವರಿಗಾಗಿ ಅವಶ್ಯವಾಗಿ ಪವಿತ್ರವಾಗಿರುವ ಪ್ರಪಂಚ ಬೇಕಾಗಿದೆ. ಈ ಪುರುಷೋತ್ತಮ ಸಂಗಮಯುಗ ಬಹಳ ಚಿಕ್ಕದ್ದಾಗಿದೆ. ಈ ಸ್ವಲ್ಪ ಸಮಯದಲ್ಲಿ ಸಂಪೂರ್ಣವಾಗಿ ಉತ್ತಮವಾದ ಯೋಜನೆಯನ್ನು ಮಾಡಿಬಿಡುತ್ತಾರೆ ಅಂತ ಬಾಬಾ ತಿಳಿಸ್ತಾರೆ. ತಮ್ಮ ಸಂಪತ್ತು, ವಸ್ತ್ರ, ನೆಂಟರು ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಿಮ್ಮನ್ನು ಕೈ ಬಿಡಬಹುದು. ಆದರೆ ಭಗವಂತನು ಮಾತ್ರ ಯಾವ ರೂಪದಲ್ಲಾದರೂ ಕೈ ಹಿಡಿಯುತ್ತಾನೆ, ರಕ್ಷಿಸುತ್ತಾನೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಕೆಟ್ಟ ಕರ್ಮವನ್ನ ಮಾಡೋದ್ರಿಂದ ಕನಿಷ್ಠ ಮಟ್ಟದ ಜನ್ಮ ಸಿಗುತ್ತೆ. ಹೇಗೆ ಕರ್ಮದ ಲೆಕ್ಕಾಚಾರವು ನಡೆಯುತ್ತಿರುತ್ತದೆ. ಈಗ ತಂದೆಯು ನಿಮಗೆ ಶ್ರೇಷ್ಠ ಕರ್ಮ ಮಾಡೋದನ್ನ ಕಲಿಸುತ್ತಾರೆ. ಹಿಂದಿನ ಜನ್ಮದ ಕರ್ಮದ ಅನುಸಾರ ಆ ರೀತಿ ಆಗಿದ್ದೇವೆ ಎಂದು ಅಲ್ಲಿಯೂ ಸಹ ತಿಳಿದುಕೊಳ್ಳುತ್ತಾರೆ. ಆದರೆ ಎಂತಹ ಕರ್ಮವನ್ನ ಮಾಡಿದ್ದೇವೆ ಎಂದು ಗೊತ್ತಾಗೋದಿಲ್ಲ. ಕರ್ಮದ ಬಗ್ಗೆ ಮಹಿಮೆ ಮಾಡ್ತಾರೆ. ಯಾರು ಎಷ್ಟು ಶ್ರೇಷ್ಠ ಕರ್ಮವನ್ನ ಮಾಡುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಶ್ರೇಷ್ಠ ಕರ್ಮದಿಂದ ಶ್ರೇಷ್ಠರಾಗುತ್ತಾರೆ. ಉತ್ತಮ ಕರ್ಮವನ್ನ ಮಾಡದೇ ಇದ್ದಾಗ ಕಸಗುಡಿಸುವಂತಹ ಕಡಿಮೆ ಪದವಿಯನ್ನ ಪಡೆಯಬೇಕಾಗುತ್ತೆ. ಮಂಕರಿಯನ್ನು ಸಹ ಹೊರಬೇಕಾಗುತ್ತೆ. ಇದೆಲ್ಲವನ್ನು ಕರ್ಮದ ಫಲ ಎಂದು ಹೇಳಲಾಗುತ್ತೆ. ಹೇಗೆ ಕರ್ಮದ ಚರಿತ್ರೆಯು ನಡೆಯುತ್ತದೆ? ಶ್ರೀಮತದಿಂದ ಶ್ರೇಷ್ಠ ಕರ್ಮವಾಗುತ್ತೆ. ಎಲ್ಲಿ ರಾಜ, ಎಲ್ಲಿ ದಾಸದಾಸಿ? ಅದಕ್ಕಾಗಿ ತಂದೆ ತಿಳಿಸ್ತಾರೆ, ಫಾಲೋ ಫಾದರ್. ನನ್ನ ಶ್ರೀಮತದಂತೆ ನಡೆದಾಗ ಶ್ರೇಷ್ಠ ಪದವಿಯನ್ನ ಪಡೆಯುತ್ತೀರಿ. ತಂದೆಯು ಸಾಕ್ಷಾತ್ಕಾರವನ್ನು ಸಹ ಮಾಡಿಸ್ತಾರೆ. ಈ ಮಮ್ಮ ಬಾಬಾ ಹಾಗೂ ಮಕ್ಕಳು ಇಷ್ಟೊಂದು ಶ್ರೇಷ್ಠ ಕರ್ಮದ ಫಲವಾಗಿಯೇ ಆಗಿದ್ದಾರೆ. ಆದರೆ ಅನೇಕ ಮಕ್ಕಳು ಕರ್ಮವನ್ನ ತಿಳಿದುಕೊಂಡೇ ಇಲ್ಲ.
ತಮ್ಮ ಸ್ಥಿತಿಯನ್ನು ಸದಾ ಏಕರಸ ಅಡೋಲವನ್ನಾಗಿ ಮಾಡಿಕೊಳ್ಳಲು ಯಾವ ನಾಮರೂಪವನ್ನೂ ನೋಡಬಾರದು. ಸಹೋದರ ಸಹೋದರರನ್ನು ನೋಡಬೇಕು. ದೃಷ್ಟಿಯನ್ನು ಪಾವನ ಮಾಡಿಕೊಳ್ಳಿ. ತಿಳಿಸಿಕೊಡುವಾಗ ಆತ್ಮಿಕ ನಶೆಯನ್ನು ಧಾರಣೆ ಮಾಡಿ ತಂದೆಯ ಪ್ರೀತಿಯನ್ನು ಪಡೆದುಕೊಳ್ಳಲು ತಂದೆಯ ಸಮಾನ ಕರ್ತವ್ಯವನ್ನು ಮಾಡಬೇಕು. ಆಸುರಿ ನಿದ್ರೆಯಲ್ಲಿ ಮಲಗಿರುವವರನ್ನು ಜಾಗೃತಗೊಳಿಸಬೇಕು. ತಾವು ಸುಂದರರಾಗಿ ಅನ್ಯರನ್ನು ಸುಂದರರನ್ನಾಗಿ ಮಾಡಬೇಕು ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ತಮ್ಮ ಸರಳ ಸ್ವಭಾವ ಮತ್ತು ಶುಭ ಭಾವದ ಮೂಲಕ ಭೋಲಾನಾಥ್ ತಂದೆಯ ಪ್ರೀತಿಯ ಅನುಭವ ಮಾಡುವಂತಹ ಆಕರ್ಷಣಾ ಮೂರ್ತಿ ಭವ. ಭೋಲಾನಾಥ ತಂದೆಗೆ ಎಲ್ಲದಕ್ಕಿಂತ ಪ್ರಿಯ ಭೋಲಾ ಮಕ್ಕಳಾಗಿದ್ದಾರೆ. ಭೋಲಾ ಅರ್ಥಾತ್ ಯಾರು ಸದಾ ಸರಳ ಸ್ವಭಾವ, ಶುಭ ಭಾವ ಮತ್ತು ಸ್ವಚ್ಛತೆ ಸಂಪನ್ನ ಮನಸ್ಸು ಮತ್ತು ಕರ್ಮ ಎರಡರಲ್ಲಿಯೂ ಸತ್ಯತೆ ಮತ್ತು ಸ್ವಚ್ಛತೆ ಇರುವವರು. ಇಂತಹ ಮಕ್ಕಳು ಆಕರ್ಷಣಾ ಮೂರ್ತಿಗಳಾಗಿ ತಂದೆಯನ್ನು ತಮ್ಮ ಮೇಲೆ ಆಕರ್ಷಿತರನ್ನಾಗಿ ಮಾಡುತ್ತಾರೆ. ಭೋಲಾನಾಥ ತಂದೆ ಇಂತಹ ಸರಳ ಸ್ವಭಾವ ಭೋಲಾ ಮಕ್ಕಳ ಗುಣಗಳ ಮಾಲೆಯನ್ನ ಸ್ಮರಣೆ ಮಾಡುತ್ತಾರೆ. ಭಗವಂತನ ಮುಗ್ಧತೆ ಪ್ರಿಯವಾಗಿದೆ. ನೀವು ಮಕ್ಕಳು ತಮ್ಮ ಮುಗ್ಧತೆಯಿಂದ ಭಗವಂತನನ್ನ ಮೋಹಗೊಳಿಸಿದ್ದೀರಿ, ಅವರನ್ನ ತಮ್ಮವರನ್ನಾಗಿ ಮಾಡಿಬಿಟ್ಟಿದ್ದೀರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತಮ್ಮ ಚಹರೆ ಮತ್ತು ನಡತೆಯಿಂದ ಗುಣ ಮತ್ತು ಶಕ್ತಿಗಳ ಗಿಫ್ಟ್ ಹಂಚುವುದೇ ಶುಭ ಭಾವನೆ, ಶುಭ ಕಾಮನೆಯಾಗಿದೆ.